Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ವಿಸಿಟ್ ಮಾಡ್ತಾಯಿದ್ದೀರಾ ಫಸ್ಟ್ ಟೈಮ್, ಹಾಗೆಯೇ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಎಲ್ಲರಿಗೂ thank you so much. ಇವತ್ತಿನ ಟಾಪಿಕ್ ನವೆಂಬರ್ ಮಂತ್ ನಿಮ್ಮ ಜೀವನದಲ್ಲಿ ಯಾವ ಬದಲಾವಣೆಗಳು ಬರ್ತಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ನವೆಂಬರ್ 1ರಿಂದ ವಿಷ್ಣು ದೇವರು ಎದ್ದೇಳ್ತಾರೆ. ಅಂದರೆ ಇಷ್ಟು ದಿನ ವಿಷ್ಣು ದೇವರು ರೆಸ್ಟಲ್ಲಿ ಹೋಗಿರ್ತಾರೆ. ಅವರು ಶಿವನಿಗೆ ಅವಕಾಶ ಕೊಟ್ಟಿರ್ತಾರೆ ಈ ಒಂದು ಪೃಥ್ವಿಯನ್ನು ನೋಡ್ಕೊಳ್ಳೋದಕ್ಕೆ. ಸೊ ಈಗ ಮತ್ತೆ ವಿಷ್ಣು ಅವರ ಒಂದು ಕೆಲಸಕ್ಕೆ ಹಿಂತಿರುಗ್ತಾ ಇದ್ದಾರೆ, ಅಂದರೆ ನವೆಂಬರ್ 1ರಿಂದ. ಅದಕ್ಕೆ ಅವತ್ತಿನ ದಿನವೇ ಆಸ್ಪಿಷಿಯಸ್ ಡೇನೂ ಹೌದು. ಸೊ ಅವತ್ತಿನ ದಿನ 21 ದಿನದ ಚಾಲೆಂಜನ್ನ ನಾನು ಶುರು ಮಾಡಿದ್ದೀನಿ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಜಾಯಿನ್ ಆಗ್ಬೋದು. ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. 499 ರುಪೀಸ್ ಪ್ರೈಸ್ ಇರುತ್ತೆ. ಬೆಳಗ್ಗೆ 5 ಗಂಟೆಯಿಂದ 6 ಗಂಟೆ ಕ್ಲಾಸ್ ಇರುತ್ತೆ. ಯಾವುದೇ ರೆಕಾರ್ಡಿಂಗ್ಸ್ನ ನಾನು ಕೊಡೋದಿಲ್ಲ. ನೀವು ಕ್ಲಾಸ್ನ ಅಟೆಂಡ್ ಮಾಡಿ ತಿಳ್ಕೋಬೇಕು ಅಥವಾ ಬರ್ಕೋಬೇಕು ಅಥವಾ ಕಲ್ತ್ಕೋಬೇಕು. ಓಕೆ, ಸೊ ಈಗ ರಾಶಿ ಪ್ರಕಾರ ನಿಮ್ಮ ನವೆಂಬರ್ ಮಂತ್ ಹೇಗಿದೆ ನೋಡೋಣ. ಮೊದಲಿಗೆ ಧನಸ್ಸು ರಾಶಿ. ಸೊ ಧನಸ್ಸು ರಾಶಿಯವರಿಗೆ ವ್ಯವಹಾರದಲ್ಲಿ ಅಥವಾ ಆದಾಯ ಅಂತ ಹೇಳೋದಾದರೆ ತುಂಬ ಚೆನ್ನಾಗಿದೆ. ನೀವು ಮಾಡಿಟ್ಟಿರುವಂಥ ಸೇವಿಂಗ್ಸಿಂದ ನಿಮಗೆ ಲಾಭ ಬರ್ತಾ ಇದೆ. ಮೇ ಬಿ ಅದನ್ನು ನೀವು ಇನ್ವೆಸ್ಟ್ ಮಾಡ್ತಾ ಇರಬಹುದು ಅಥವಾ ಕೂಡಿಟ್ಟ ಹಣದಿಂದ ಯಾವುದಾದ್ರೂ ಅಸೆಟನ್ನು ಪರ್ಚೇಸ್ ಮಾಡ್ತಿರಬಹುದು. ಮೇ ಬಿ ನೀವು ಟ್ರಾವೆಲ್ ಸಹ ಮಾಡ್ತಾ ಇದ್ದೀರಾ ಇನ್ನು ನವೆಂಬರ್ ಮಂತ್. ನವೆಂಬರ್ ಮಂತಲ್ಲಿ ನಿಮ್ಮ ಜೀವನದಲ್ಲಿ ಹೊಸ ವ್ಯಕ್ತಿಯ ಆಗಮನ ಆಗುವಂಥದ್ದಿದೆ. ಈ ವ್ಯಕ್ತಿ ನಿಮ್ಮ ಪ್ರೀತಿಯ ವಿಚಾರವಾಗಿ ಆಗಿರಬಹುದು ಅಥವಾ ನಿಮ್ಮ ಕಾಲೇಜ್ ಸ್ಕೂಲ್ ಮೇಟ್ ಆಗಿರಬಹುದು ಅಥವಾ ಬಿಸ್ನೆಸ್ ಪಾರ್ಟ್ನರ್ ಆಗಿರಬಹುದು, ನೇಬರ್ ಆಗಿರಬಹುದು. ಈ ವ್ಯಕ್ತಿಯ ಪರಿಚಯದಿಂದ ನಿಮಗೆ ಒಂದಷ್ಟು ರಿಲೀಫ್ ಸಿಗುವಂಥದ್ದಿದೆ. ಅಂದರೆ ನಾಲೆಡ್ಜ್ ನೀವು ಶೇರ್ ಮಾಡ್ಕೋತಿರಬಹುದು ಅಥವಾ ಒಬ್ರಿಗೊಬ್ರು ಸಹಾಯ ಮಾಡ್ತಿರಬಹುದು. ಜೊತೆಗೆ ಈ ದಿನಗಳಲ್ಲಿ ನವೆಂಬರ್ ಮಂತಲ್ಲಿ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗುವಂಥದ್ದಿದೆ. ಅದರ ವಿಚಾರವಾಗಿ ನಾನು ಹೇಳಬೇಕು ಅಂತಂದರೆ ಟೇಕ್ ರೆಸ್ಟ್, because ನಿಮ್ಗೆ ಆಲ್ರೆಡಿ ನಿಮ್ಮಲ್ಲಿ ಒಂದು ಚಿಕ್ಕ ಪುಟ್ಟ ಕಾಯಿಲೆಗಳು ಅಥವಾ ಬಾಡಿ ಪೇಯ್ನ್, ತಲೆನೋವು, ಈ ಅಜೀರ್ಣ ಅಥವಾ ಅಲರ್ಜಿ ಈ ಥರದ್ದು ಆಲ್ರೆಡಿ ನಿಮಗೆ ಸಿಂಪ್ಟಮ್ಸ್ ಇದೆ ಅಂದರೆ ಅದರ ಬಗ್ಗೆ ಮುಂಜಾಗ್ರತೆ ವಹಿಸೋದು ತುಂಬ ಇಂಪಾರ್ಟೆಂಟ್. ಇಲ್ಲ ಅಂದರೆ ನವೆಂಬರ್ ಮಂತಲ್ಲಿ ತುಂಬ ಪ್ರಾಬ್ಲಮ್ಸ್ನ ನೀವು ಫೇಸ್ ಮಾಡಬೇಕಾಗುತ್ತೆ related to health. Thank you. Hello, ಮೀನರಾಶಿ, ನಿಮ್ಮ ನವೆಂಬರ್ ಮಂತ್ ಹೇಗಿದೆ ನೋಡೋಣ.
ನೀವೇನಾದರೂ ಹೊಸ ಕೆಲಸಕ್ಕೆ ಕೈ ಹಾಕಿದರೆ ಅಥವಾ ಶುರು ಮಾಡಿದರೆ ಅದರಲ್ಲಿ ದೊಡ್ಡ ಸಕ್ಸಸ್ ನಿಮಗೆ ಸಿಗ್ತಾ ಇದೆ. ಜೊತೆಗೆ ನಿಮ್ಮ ಆನ್ಸಿಸ್ಟರ್ಸ್ ಪ್ರಾಪರ್ಟಿಯಿಂದ ನಿಮಗೆ ಲಾಭ ಆಗುವಂಥದ್ದಿದೆ. ಎಲ್ಲಾದರೂ ನೀವು ಇನ್ವೆಸ್ಟ್ ಮಾಡಬೇಕು ಅಂದರೆ ಸ್ವಲ್ಪ ಆಲೋಚನೆ ಮಾಡಿ ಇನ್ವೆಸ್ಟ್ ಮಾಡಿ. ಜೊತೆಗೆ ನಿಮ್ಮ ಓಲ್ಡ್ ಫ್ರೆಂಡ್ ಅಥವಾ ನಿಮ್ಮ ಎಕ್ಸ್ ನಿಮ್ಮನ್ನು ಕನೆಕ್ಟ್ ಆಗುವಂಥದ್ದು, ನಿಮ್ಮ ಜೊತೆಗೆ ಮಾತಾಡುವಂಥದ್ದು, ಜೊತೆಗೆ ನೀವು ಪಾಸ್ಟಲ್ಲಿ ಮಾಡಿರುವಂಥ ಒಂದಷ್ಟು ತಪ್ಪುಗಳು ನವೆಂಬರ್ ಮಂತಲ್ಲಿ ನಿಮಗೆ ರಿಯಲೈಸ್ ಆಗುವಂಥದ್ದು, ಅಥವಾ ನಿಮಗೊಂದು ಚಾನ್ಸ್ ಸಿಗುತ್ತೆ ಅದನ್ನು ಕರೆಕ್ಟ್ ಮಾಡ್ಕೊಳ್ಳೋದಕ್ಕೆ. ಮೇ ಬಿ ನೀವು ಈ ದಿನಗಳಲ್ಲಿ ದೇವರ ಆರಾಧನೆನ ಜಾಸ್ತಿ ಮಾಡ್ತಾ ಇದ್ದೀರಾ. ಯಾವುದಾದ್ರೂ ಪೂಜಾ ಪಾಠ ಅಥವಾ ದೇವಸ್ಥಾನಗಳಿಗೆ ಹೋಗೋದು, ಅಥವಾ ದೇವಿಯ ಅದೇ ಮಾಲೆ ಹಾಕ್ಕೊಳ್ಳೋದು, ಅಥವಾ ಅಯ್ಯಪ್ಪನ ಮಾಲೆ ಹಾಕ್ಕೊಳ್ಳೋದು, ಸಮಥಿಂಗ್ ರಿಲೇಟೆಡ್ ಟು ಆ ಥರದ ವಿಚಾರವಾಗಿ ನೀವು ಈ ನವೆಂಬರ್ ಮಂತಲ್ಲಿ ಬ್ಯುಸಿ ಆಗಿರ್ತೀರ. ನಿಮ್ಮ ತಾಯಿಯ ಆರೋಗ್ಯದ ಕಡೆಗೆ ಗಮನ ಇರಲಿ. ನಿಮ್ಮ ತಾಯಿಯನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಯಾಕಂದರೆ ಇಲ್ಲಿ ತಾಯಿಯ ಆರೋಗ್ಯದಲ್ಲಿ ಏರುಪೇರಾಗುವಂಥ ಚಾನ್ಸಸ್ ಇದೆ. ನಿಮ್ಮ ಅಕ್ಕ ಅಥವಾ ತಂಗಿ ಅಥವಾ ನಿಮ್ಮ ಲವರ್ ಯಾರಿಗಾದರೂ ಅಷ್ಟೇ, ನೀವು ಫ್ಲವರ್ಸ್ ಅಂದರೆ ಜಾಸ್ಮಿನ್ ಫ್ಲವರ್ಸ್ ಆಗಿರಬಹುದು, ರೆಡ್ ರೋಸಸ್ ಆಗಿರಬಹುದು, ಜಸ್ಟ್ ಕೊಡಿಸಿ. ಇದರಿಂದ ನಿಮ್ಮ ಜೀವನದಲ್ಲಿ ಬ್ಲೆಸ್ಸಿಂಗ್ಸ್ ಆ್ಯಡ್ ಆಗುತ್ತೆ. ಈ ನವೆಂಬರ್ ಮಂತಲ್ಲಿ ಅಕ್ಕ ತಂಗಿ ಅಥವಾ ಗರ್ಲ್ ಫ್ರೆಂಡ್ ಆ ಥರ ಒಟ್ಟಿನಲ್ಲಿ ಫ್ರೆಂಡ್ ಆದರೂ ಆಗಿರಬಹುದು, ಹೂವನ್ನ ನೀವು ಅವರಿಗೆ ಕೊಡಿಸಿ. ಇದರಿಂದ ತುಂಬ ಒಳ್ಳೆಯ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ. Thank you. ಮಕರ ರಾಶಿ ನವೆಂಬರ್ ಮಂತ್ ಹೇಗಿದೆ? Queen of Swords, Seven of Pentacles, Eight of Swords. So ತುಂಬ ಹೆಟಿಕ್ ಆಗಿರುತ್ತೆ, ತುಂಬ ಕೆಲಸದ ಪ್ರೆಷರ್ ಇರುತ್ತೆ ನವೆಂಬರ್ ಮಂತ್. ಸೊ ನಿಮಗೋಸ್ಕರ ಟೈಮ್ ತಗೋಬೇಕು. ನಿಮ್ಮ ಬಾಡಿ, ಮೈಂಡ್, ಸ್ಪಿರಿಟ್ನ ಅಬ್ಸರ್ವ್ ಮಾಡಿ. ನೀವು ಓವರ್ ಕೆಲಸ ಮಾಡೋದ್ರಿಂದ ಸ್ಟ್ರೆಸ್ ಆಗಿ ಬ್ಯಾಕ್ ಪೇಯ್ನ್ ಬರುವಂಥದ್ದು, ನೆಕ್ ಪೇಯ್ನ್ ಬರುವಂಥದ್ದು, ಅಥವಾ ಆಲ್ರೆಡಿ ನೀವು ಜಿಮ್ ಅಥವಾ ಯಾವುದಾದ್ರೂ ಆ್ಯಕ್ಟಿವಿಟೀಸ್ನ ಮಾಡ್ತಾ ಇದ್ದರೆ ಅಲ್ಲಿ ಸ್ವಲ್ಪ ಕೇರ್ಫುಲ್ಲಾಗಿ ವರ್ಕೌಟ್ಸ್ನ ಮಾಡುವಂಥದ್ದು ಇಂಪಾರ್ಟೆಂಟ್. Because mainly ಇಲ್ಲಿ ಬೆನ್ನು ಅಥವಾ ಕುತ್ತಿಗೆ, ಮೊಣಕಾಲು ಈ ಥರದಲ್ಲಿ ನನಗೆ ನಿಮ್ಮ ಇದರಲ್ಲಿ ಇಂಜ್ಯೂರ್ ಅಥವಾ ಗಾಯ ಆಗುವಂಥದ್ದು, ನೋವು ಬರುವಂಥದ್ದು ಕಾಣಿಸ್ತಾ ಇದೆ. ಇದ್ರ ಬಗ್ಗೆ ಟೇಕ್ ಕೇರ್. ಮೇ ಬಿ ಚಕ್ರ ಧ್ಯಾನ ಮಾಡೋದು ಅಥವಾ ಮೆಡಿಟೇಷನ್ ಮಾಡೋದ್ರ ಕಡೆಗೆ ನೀವು ಗಮನ ಕೊಟ್ಟಿದ್ದೀರಾ, ಅಥವಾ ಆಲ್ರೆಡಿ ನೀವು ಪ್ರಾಕ್ಟೀಸ್ ಮಾಡ್ತಿರ್ಬೋದು ಅಥವಾ ಪ್ರಾಕ್ಟೀಸ್ ಮಾಡೋದ್ರ ಕಡೆಗೆ ಆಸಕ್ತಿ ಹೊಂದಿರಬಹುದು. ಅದನ್ನು ನೀವು ಅಡಾಪ್ಟ್ ಮಾಡ್ಕೋತಾ ಇದ್ದೀರಾ. ಕೋರ್ಟ್ ಕೇಸ್ ಏನಾದರೂ ನಿಮ್ಮ ಜೀವನದಲ್ಲಿ ನಡೀತಾ ಇದ್ದರೆ ನವೆಂಬರ್ ಮಂತಲ್ಲಿ ಅದು ಎಂಡ್ ಆಗ್ತಾ ಇದೆ. ನಿಮ್ಮಲ್ಲಿ ಜಯ ಅನ್ನೋದು ಸಿಗ್ತಾ ಇದೆ. ಯಾರಾದರೂ ಇಲ್ಲಿ ಗೌರ್ಮೆಂಟ್ ಜಾಬ್ಗೆ ನೀವು ಟ್ರೈ ಮಾಡ್ತಾ ಇದ್ದರೆ ಇದರಲ್ಲಿ ನಿಮಗೆ ಒಳ್ಳೆಯ ಮಾರ್ಕ್ಸ್ ಸಿಕ್ಕು ನೀವು ಸೆಲೆಕ್ಟ್ ಆಗುವಂಥದ್ದಿದೆ. ರಾಜಕೀಯ ರಂಗದಲ್ಲಿ ಹೋಗಬೇಕು ಅನ್ನುವಂಥ ಆಸಕ್ತಿ ಇರೋರಿಗೆ ಇದು ಪ್ರಶಸ್ತವಾದ ಸಮಯ ಅಂತ ಹೇಳಬಹುದು. ಒಳ್ಳೆಯ ಲಕ್, ಗುರು ನಿಮಗೆ ಚೇಂಜ್ ಆಗ್ತಾ ಇದ್ದಾರೆ. ಸೊ ದಯವಿಟ್ಟು ನವೆಂಬರ್ ಮಂತಲ್ಲಿ ಮೇಜರ್ ಆ್ಯಕ್ಷನ್ಸ್ನ ತಗೊಳ್ಳಿ. ಅಂದರೆ ಆಸ್ತಿ ಖರೀದಿ ಆಗಿರಬಹುದು, ಕೃಷಿ ಬಗ್ಗೆ ಆಗಿರಬಹುದು, ಅಥವಾ ಪಿತ್ರಾರ್ಜಿತ ಆಸ್ತಿನ ಮತ್ತು ರಿನೋವೇಟ್ ಮಾಡುವಂಥದ್ದು, ಆ ಥರದ್ದು ಏನಾದರೂ ಇದ್ದರೆ ಬೇಗ ಡಾಕ್ಯುಮೆಂಟ್ರಿ ವರ್ಕ್ಗಳನ್ನು ಮುಗಿಸ್ಕೊಳ್ಳಿ. Thank you. ತುಲಾ ರಾಶಿ ನವೆಂಬರ್ ಮಂತ್ ಹೇಗಿದೆ? The Fool, Nine of Wands, Hanged Man. So September October ಮಂತಲ್ಲಿ ತುಂಬ ನಿಮಗೆ ಕನ್ಫ್ಯೂಷನ್ಸ್ ಇತ್ತು. ಒಂದಷ್ಟು ವ್ಯಕ್ತಿಗಳಿಂದ, ಒಂದಷ್ಟು ವಿಚಾರಗಳಿಂದ ನಿಮಗೆ ತುಂಬ ಇರಿಟೇಟ್ ಆಗ್ತಾ ಇತ್ತು. ತುಂಬ ನೊಂದಿದ್ರಿ ಅಥವಾ ತುಂಬ ಏನಂತಾರೆ ಯಾರಾದರೂ ಸಹಾಯ ಬೇಕಿತ್ತು. ಈ ಸಮಯದಲ್ಲಿ ನಿಮಗೆ ಸಹಾಯ ಸಿಕ್ಕಿಲ್ಲ. ಆದರೆ ನವೆಂಬರ್ ಮಂತಲ್ಲಿ ನಿಮ್ಮ ಒಂದು ದಾರಿಯನ್ನು ನೀವೇ ಹುಡುಕೋತಾ ಇದ್ದೀರಾ. You are becoming very strong. Maybe ಯಾವುದಾದ್ರೂ ಸ್ಕಿಲ್ನ ಡೆವಲಪ್ ಮಾಡ್ಕೋತಾ ಇದ್ದೀರಾ. ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಸೇರಿ ಒಳ್ಳೆಯ ಆ್ಯಕ್ಷನ್ನ ತಗೋತಾ ಇದ್ದೀರಾ. ಮೇ ಬಿ ಅವರ ಸಹಾಯದಿಂದ ಕೆಲವೊಬ್ಬರು ಇಲ್ಲಿ ಲಾ ಕಂಪ್ಲೀಟ್ ಮಾಡುವಂಥದ್ದು, ಕೆಲವೊಬ್ಬರು ಇಲ್ಲಿ ಮೆಡಿಕಲ್ ಸೀಟ್ ಸಿಗುವಂಥದ್ದು, ಕೆಲವೊಬ್ಬರಿಗೆ ಇಲ್ಲಿ ಅವ್ರದ್ದೇ ಓನ್ ಬೊಟಿಕ್ನ ಶುರು ಮಾಡುವಂಥದ್ದು, ಇನ್ನು ಕೆಲವೊಬ್ಬರು ಅವರು ಯೋಗ ಟೀಚರ್ ಆಗುವಂಥದ್ದು, ಇನ್ನು ಕೆಲವೊಬ್ಬರು ವೆಯ್ಟ್ ಲಾಸ್ ಕಡೆಗೆ ಗಮನ ಕೊಡುವಂಥದ್ದು. ಯಾರಿಲ್ಲಿ ಸ್ಟೂಡೆಂಟ್ಸ್ ಇದನ್ನು ನೋಡ್ತಾ ಇದ್ದೀರೋ ನಿಮ್ಮ ಜೀವನದಲ್ಲಿ ಬ್ಯಾಲೆನ್ಸ್ ಅನ್ನೋದು ಬರ್ತಿದೆ. ಮೇ ಬಿ ಓದೋದಕ್ಕೆ ಗಮನ ಆಗ್ತಾ ಇರಲಿಲ್ಲ, ಓದೋದಕ್ಕೆ ಇಂಟ್ರೆಸ್ಟೇ ಬರ್ತಿರಲಿಲ್ಲ ಅನ್ನೋಂಥವ್ರು ಸಹ ನವೆಂಬರ್ ಮಂತಲ್ಲಿ ಗಮನ ಕೊಟ್ಟು ಓದ್ತೀರಾ. ಅಥವಾ ಯಾವುದಾದ್ರೂ ಕ್ರಿಸ್ಟಲ್ನ ನೀವು ಯೂಸ್ ಮಾಡ್ತಾ ಇದ್ದೀರಾ. ಹಾಗಾಗಿ ನಿಮ್ಮ ಜೀವನದಲ್ಲಿ ಲಕ್ ಎನ್ಹ್ಯಾನ್ಸ್ ಆಗ್ತಿದೆ, ಲಕ್ ಡಬಲ್ ಆಗ್ತಿದೆ ಅಂತಲೇ ಹೇಳಬಹುದು. ಮ್ಯಾನಿಫೆಸ್ಟೇಷನಲ್ಲಿ ನೀವು ಒಂಥರ ಪ್ರೋ ಅಂತಲೇ ಹೇಳಬಹುದು. ಮೇ ಬಿ ಈಗ ಆಲ್ರೆಡಿ ನಿಮ್ಮ ಜೀವನದಲ್ಲಿ ಏನೋ ಒಂದು ವಿಷಯ ನಡೀತಾ ಇದೆ, ಅದನ್ನು ಸಹ ನೀವು ಮ್ಯಾನಿಫೆಸ್ಟ್ ಮಾಡಿದ್ದೀರ. ಈ ನವೆಂಬರ್ ಮಂತಲ್ಲಿ ಒಂದು ರೀತಿಯ ಲಕ್ಕಿ ಚಾನ್ಸ್ ಅಂತಾರಲ್ಲ, ಆ ಥರದ ಒಂದು ಅಪಾರ್ಚುನಿಟಿ ನಿಮ್ಮನ್ನು ಹುಡುಕೊಂಡು ಬರ್ತಾ ಇದೆ. ಇದನ್ನು ನೀವು ಹೇಗೆ ಉಪಯೋಗಿಸ್ಕೋತೀರಾ ಅನ್ನೋದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ನೀವು ಸ್ವಲ್ಪ ಗಡಿಬಿಡಿ ಮಾಡ್ಕೊಳ್ಳುವಂಥದ್ದು, ಗಾಬರಿ ಮಾಡ್ಕೊಳ್ಳುವಂಥ ವ್ಯಕ್ತಿ. ಇದಕ್ಕೆ ನೀವು ಗುರುಗಳ ಅಥವಾ ಯಾವುದಾದ್ರೂ ಎಲ್ಡರ್ಸ್ನ ಸಹಾಯ ತಗೊಂಡು ಒಳ್ಳೆ ನಿರ್ಧಾರ ತಗೊಂಡ್ರೆ ನವೆಂಬರ್ ಮಂತ್ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಜೀವನದಲ್ಲಿ ಹೊಸ ವಿಚಾರಗಳನ್ನು ನೀವು ಬರ್ಮಾಡ್ಕೋತಾ ಇದ್ದೀರಾ. ಸೆಲೆಬ್ರೇಷನ್ ಇದೆ, ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಒಳ್ಳೆಯ ಟ್ರಿಪ್ಗೆ ಹೋಗುವಂಥದ್ದು ಅಥವಾ ಯಾವುದಾದ್ರೂ ಒಳ್ಳೆ ಕೆಲಸಗಳಲ್ಲಿ ತೊಡಗುವಂಥದ್ದು, ಫಂಕ್ಷನ್ಗಳನ್ನ ಅಟೆಂಡ್ ಮಾಡುವಂಥದ್ದು ಇದೆ. ಇಲ್ಲಿ ಯಾರಾದರೂ ಸಿಂಗಲ್ಸ್ ಇದ್ದರೆ ಮದುವೆ ಸಹ ಫಿಕ್ಸ್ ಆಗ್ತಾ ಇದೆ ಇನ್ ನವೆಂಬರ್ ಮಂತ್. ವೃಶ್ಚಿಕ ರಾಶಿ ನವೆಂಬರ್ ಮಂತ್ ಹೇಗಿದೆ? Six of Pentacles, Page of Swords, High Priestess. November ಮಂತಲ್ಲಿ ನೀವು ಜಾತಕ ಕೇಳೋವಂಥದ್ದು ಅಥವಾ ಶುಭ ಮುಹೂರ್ತ ಫಿಕ್ಸ್ ಮಾಡುವಂಥದ್ದು, ನಿಮ್ಮ ಮನೆಯಲ್ಲಿ ಏನಾದ್ರೂ ಒಳ್ಳೆ ಕಾರ್ಯಗಳಿಗೆ ಶುಭ ಮುಹೂರ್ತ ಫಿಕ್ಸ್ ಮಾಡುವಂಥದ್ದು, ಅಥವಾ ನಿಮ್ಮ ಪೇರೆಂಟ್ಸ್ ನಿಮ್ಮ ಜಾತಕವನ್ನು ಬೇರೆಯವ್ರ ಹತ್ರ ತೋರಿಸುವಂಥದ್ದು, ಅಥವಾ ನೀವೇ ಟ್ಯಾರೋ ರೀಡರ್ನ ಕಾಂಟ್ಯಾಕ್ಟ್ ಮಾಡುವಂಥದ್ದು, ಅಥವಾ ಗೈಡೆನ್ಸ್ನ ತಗೊಳ್ಳುವಂಥದ್ದು, ಅಥವಾ ನೀವೇ ಕಲಿತಾ ಇರುವಂಥದ್ದು ಚಾನ್ಸಸ್ ಇದೆ. ನೀವು ಮಾಡಿರುವಂಥ ದಾನ ಧರ್ಮಗಳು ಮತ್ತು ನೀವು ಒಂದಷ್ಟು ಜನಕ್ಕೆ ಕೊಟ್ಟಿರುವಂಥ ಹಣ ವಾಪಸ್ ಬರ್ತಾ ಇದೆ ನವೆಂಬರ್ ಮಂತಲ್ಲಿ. ನವೆಂಬರ್ ಮಂತಲ್ಲಿ ರಿಸೀವಿಂಗ್ ಜಾಸ್ತಿ ಇದೆ ಅಂತಲೇ ಹೇಳಬಹುದು. ನಿಮ್ಮ ನಾಲೆಡ್ಜಿಂದ, ನಿಮ್ಮ ಸ್ಕಿಲ್ಲಿಂದ, ನೀವು ತಗೊಂಡಂಥ ಆ್ಯಕ್ಷನಿಂದ ಅತಿ ಹೆಚ್ಚು ಹಣನ ನೀವು ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀರಾ. ಮೇ ಬಿ ನೀವೇನಾದರೂ CA ಅಥವಾ ಅಕೌಂಟಿಂಗ್ ಅಥವಾ ಮ್ಯಾನೇಜಿಂಗ್ ಈ ಥರದ ಕೆರಿಯರಲ್ಲಿ ಇದ್ದರೆ ಲಾಭ ಅನ್ನುವಂಥದ್ದು ಆಗ್ತದೆ. ಕೆರಿಯರಲ್ಲಿ ಟ್ರಾನ್ಸ್ಫರ್ ಆಗುವಂಥದ್ದು, ಪ್ರಮೋಷನ್ ಆಗುವಂಥದ್ದು, ಹೊಸ ಆಪರ್ಚುನಿಟಿ ಸಿಗ್ತಾ ಇರುವಂಥದ್ದು, ಅಥವಾ ನಿಮ್ಮನ್ನು ಟ್ರೈನಿಂಗ್ಸ್ಗೆ ಕಳಿಸುವಂಥದ್ದು, ಮೆಚ್ಯೂರ್ ಆಗ್ತಿರುವಂಥದ್ದು ಕಾಣ್ತಾ ಇದೆ. ಮೆಚ್ಯೂರಿಟಿ ಬರ್ತಾ ಇದೆ, ಅಂದರೆ ಪಕ್ವತೆ ಬರ್ತಿದೆ ನಿಮ್ಮ ಐಡಿಯಾಸ್ ಮತ್ತು ನೀವು ಮಾಡ್ತಾ ಇರೋ ಕೆಲಸದಲ್ಲಿ. ಕೆಲವೊಬ್ಬರು ಇಲ್ಲಿ ಟ್ರಾವೆಲಿಂಗ್ ಸಹ ಮಾಡ್ತಾ ಇದ್ದೀರಾ. ಟ್ರಾವೆಲಿಂಗ್ ಹೇಗೆ ಅಂದರೆ ನೀವು ಕೂಡಿಟ್ಟ ಹಣದಲ್ಲಿ ಪುಣ್ಯಕ್ಷೇತ್ರಗಳಿಗೆ ಹೋಗುವಂಥದ್ದು ಅಥವಾ ನಿಮ್ಮ ತಂದೆ ತಾಯಿಯನ್ನು ಕರ್ಕೊಂಡು ಹೋಗ್ತಿರುವಂಥ ಕೆಲಸನ ಮಾಡ್ತಾ ಇದ್ದೀರಾ. Thank you. ಕರ್ಕಾಟಕ ರಾಶಿಯ ನವೆಂಬರ್ ಮಂತ್ ಹೇಗಿದೆ?
Six of Wands, Ace of Pentacles, Two of Pentacles. November ಮಂತಲ್ಲಿ decision ಅಂದರೆ ಕನ್ಫ್ಯೂಷನ್ ಇದೆ ನಿಮಗೆ. ಯಾವುದಾದ್ರೂ ಒಂದು ಡಿಸಿಷನ್ ತಗೋಬೇಕಾದಂಥ ಪರಿಸ್ಥಿತಿ, ಇದರಿಂದಾಗಿ ನಿಮಗೆ ಓವರ್ ಸ್ಟ್ರೆಸ್ ಆಗುವಂಥದ್ದಿದೆ. Take your time. ನೀವು ಅರ್ಜೆಂಟಲ್ಲಿ ಯಾರಿಗೂ ಪ್ರಾಮಿಸ್ ಮಾಡೋದಾಗಲಿ, ಡಿಸಿಷನ್ಸ್ ತಗೊಳ್ಳೋದಾಗಲಿ ಮಾಡೋದು ಬೇಡ. ಕೆಲವೊಬ್ಬರಿಗೆ ಇಲ್ಲಿ ಸ್ಪಿರಿಚುಯಾಲಿಟಿ ಕಡೆಗೆ ಅಟ್ರ್ಯಾಕ್ಟ್ ಆಗ್ತಿದೆ ನವೆಂಬರ್ ಮಂತಲ್ಲಿ. ಆದರೆ ನನ್ನ ಪರ್ಸ್ನಲ್ ಲೈಫ್ ಹೆಂಗೆ, ನಾನು ಇದನ್ನು ಹೆಂಗೆ ಮ್ಯಾನೇಜ್ ಮಾಡ್ತೀನಿ, ಅಥವಾ ನಾನು ಸ್ಪಿರಿಚುಯಾಲಿಟಿಗೆ ಹೋಗ್ಬಿಟ್ರೆ ನಂಗೆ ಮದುವೆ ಆಗಲ್ವಾ, ಈ ಥರ ಕನ್ಫ್ಯೂಷನ್ಸ್ ಇರ್ಬೋದು ನಿಮಗೆ. ಇದೆಲ್ಲ ರಾಂಗ್, ಆ ಥರ ಏನೂ ಇಲ್ಲ. ಆ್ಯಂಡ್ ನವೆಂಬರ್ ಮಂತಲ್ಲಿ ಒಂದು ಬಿಗ್ ಸೆಲೆಬ್ರೇಷನ್ ನಿಮ್ಮ ಜೀವನದಲ್ಲಿ ಬರ್ತಿದೆ. ಮೇ ಬಿ ವೆಹಿಕಲ್ ಪರ್ಚೇಸ್ ಮಾಡುವಂಥದ್ದು, ಮನೆ ಪರ್ಚೇಸ್ ಮಾಡುವಂಥದ್ದು, ಹೊಸ ವೆಂಚರ್ಸ್ನ ತಗೊಳ್ಳುವಂಥದ್ದು, ಕೂಡಿಟ್ಟ ಹಣದಿಂದ ನಿಮ್ಮ ತಂದೆ ತಾಯಿಗೆ ಗೋಲ್ಡ್ ಏನಾದರೂ ಕೊಡಿಸುವಂಥದ್ದು, ಅಥವಾ ಭೂಮಿ ಖರೀದಿ ಮಾಡ್ತಾ ಇರುವಂಥದ್ದು. ಮೇ ಬಿ ನೀವು ವೈಫ್ ಆಗಿದ್ರೆ ನಿಮ್ಮ ಹಸ್ಬೆಂಡಿಗೆ ಹೆಲ್ಪ್ ಮಾಡ್ತಿರುವಂಥದ್ದು, ಅಥವಾ ನೀವು ಇದು ಗಂಡು ಮಕ್ಕಳು ನೋಡ್ತಾ ಇದ್ದರೆ ನಿಮ್ಮ ವೈಫ್ ನಿಮಗೆ ಹಣಕಾಸಿನ ಸಹಾಯ ಮಾಡ್ತಾ ಇರುವಂಥದ್ದು. ಯಾರ್ಯಾರು ಸ್ಟೂಡೆಂಟ್ಸ್ ಇದನ್ನು ನೋಡ್ತಾ ಇದ್ದೀರೋ, ತುಂಬ ದಿನಗಳಿಂದ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಿದ್ರೆ, ಸ್ಪೆಷಲಿ ಈ ಮಿಲಿಟ್ರಿ, ಏರ್ಫೋರ್ಸ್ ಈ ಥರದ ವಿಚಾರದಲ್ಲಿ, DRDO ಈ ಥರದ್ದಲ್ಲಿ ನೀವೇನಾದರೂ ಟ್ರೈ ಮಾಡ್ತಾ ಇದ್ದರೆ ನವೆಂಬರ್ ಮಂತಲ್ಲಿ ನಿಮಗೆ ಅದು ಸಕ್ಸಸ್ ಅನ್ನುವಂಥದ್ದು ಸಿಗ್ತಾ ಇದೆ. ಇನ್ನು ಕೆಲವೊಬ್ಬರು ಇಲ್ಲಿ ಏರ್ ಹಾಸ್ಟೆಸ್ ಆಗಬೇಕು ಅನ್ನೋ ಕನಸಿರುವಂಥವ್ರು ಇದ್ದೀರಾ, ಅಥವಾ ನಿಮ್ಮ ಮಕ್ಕಳು, ನಿಮ್ಮ ಫ್ಯಾಮಿಲಿಯಲ್ಲಿ ಯಾರೋ ಟ್ರಾವೆಲ್ ಮಾಡ್ತಿದ್ದಾರೆ ಏರ್ ಅಂದರೆ ಏರೋಪ್ಲೇನಲ್ಲಿ, ಅವ್ರನ್ನ ನೀವು ಸೆಂಡ್ ಆಫ್ ಕೊಡೋಕೆ ಹೋಗುವಂಥದ್ದು, ಅಂದರೆ ಮೇ ಬಿ ಅವರು ಅಬ್ರಾಡ್ಗೆ ಹೋಗ್ತಾ ಇರ್ಬೋದು ಅಥವಾ ಅಬ್ರಾಡಿಂದ ಬರ್ತಾ ಇರ್ಬೋದು, ಅವ್ರನ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ ಹೋಗುವಂಥದ್ದು, ಈ ಥರದ ಚಾನ್ಸಸ್ ಇದೆ. Thank you. ಮಿಥುನ ರಾಶಿ ನವೆಂಬರ್ ಮಂತ್ ಹೇಗಿದೆ? Queen of Wands, Six of Pentacles, the Hermit. Maturity ಅನ್ನುವಂಥದ್ದು ಬರ್ತಾ ಇದೆ. ನವೆಂಬರ್ ಮಂತಲ್ಲಿ ನೀವು ತಗೋತಾ ಇರುವಂತಹ ಆ್ಯಕ್ಷನಿಂದ ಅತಿ ಹೆಚ್ಚು ಹಣನ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀರಾ. ಜಾಬಲ್ಲಿ ಪ್ರಮೋಷನ್ ಆಗುವಂಥದ್ದು, ನೀವೇನಾದರೂ ಕಾಂಟ್ರಾಕ್ಟಲ್ಲಿದ್ದರೆ ನಿಮಗೆ ಪರ್ಮನೆಂಟ್ ಜಾಬ್ ಆಗುವಂಥದ್ದು, ನೀವೇ ಕ್ರಿಯೇಟ್ ಮಾಡಿರುವಂತಹ ವೆಂಚರ್ಸ್ ಅಥವಾ ಜಾಬ್ ಅಥವಾ ಬಿಸ್ನೆಸ್ಸಲ್ಲಿ ತುಂಬಾ ಸಕ್ಸಸ್ನ ನೀವು ಕಾಣ್ತಾ ಇದ್ದೀರಾ. ನೀವು ಮಾಡಿದಂತಹ ದಾನ ಧರ್ಮ ಅಥವಾ ಸಹಾಯ ನಿಮ್ಮ ಜೀವನದಲ್ಲಿ ಮಲ್ಟಿಪಲ್ ಆಗಿ ಬರ್ತಾ ಇದೆ ಇನ್ನು ನವೆಂಬರ್ ಮಂತ್. ನವೆಂಬರ್ ಮಂತಲ್ಲಿ ಮೇ ಬಿ ನೀವು ಕ್ಯಾಂಡಲ್ಸ್ನ ಇಟ್ಟು ಪ್ರೇಯರ್ ಮಾಡುವಂಥದ್ದು, ಅಥವಾ ಕ್ಯಾಂಡಲ್ ಪ್ರೇಯರ್ಸ್ ಅಥವಾ ರಿಚುವಲ್ಸ್ನ ಮಾಡುವಂಥದ್ದು, ಮೇ ಬಿ ಕ್ಯಾಂಡಲ್ ರೀಡಿಂಗ್ಸ್ನ ನೀವು ಜಾಸ್ತಿ ನೋಡ್ತಿರಬಹುದು.
ಸಮಥಿಂಗ್ ರಿಲೇಟೆಡ್ ಟು ಕ್ಯಾಂಡಲ್, ಅಥವಾ ನೀವು ಈ ಥರ ಸೆಂಟೆಡ್ ಕ್ಯಾಂಡಲ್ಸ್ನ ಪರ್ಚೇಸ್ ಮಾಡುವಂಥದ್ದು. ಇದೇನು ಮಾರಾಟಕ್ಕಿಲ್ಲ, ಜಸ್ಟ್ ತೋರಿಸಿದಷ್ಟೇ. ಸೊ ಇದಿದೆ ಮನಿ ಕ್ಯಾಂಡಲ್. ಸೊ ಕ್ಯಾಂಡಲ್ಸ್ ಬಗ್ಗೆ, something related to candles and some secret ನಿಮ್ಮ ಜೀವನದಲ್ಲಿ ರಿವೀಲ್ ಆಗುವಂಥದ್ದಿದೆ ನವೆಂಬರ್ ಮಂತಲ್ಲಿ. ಟ್ರಾವೆಲಿಂಗ್ ಮಾಡ್ತಾ ಇದ್ದರೆ ಸ್ವಲ್ಪ ಕೇರ್ಫುಲ್ ಆಗಿರಿ. ಜೊತೆಗೆ ಸ್ಪಿರಿಚುವಲ್ ಅವೇಕನ್ ಆಗ್ತಾ ಇದೆ ಮಿಥುನ ರಾಶಿಯವರಿಗೆ. ಹೀಗಾಗಿ ಯಾವುದಾದ್ರೂ ದೇವಸ್ಥಾನ ಅಥವಾ ದೇವರಿಗೆ ಕಂಟಿನ್ಯೂಸ್ ನೀವು 5 ದಿನ, 7 ದಿನ, 12 ದಿನ ಈ ಥರ ಸಂಕಲ್ಪ ತಗೊಳ್ಳಿ. ಯಾಕೆ ನನಗೆ ಹಿಂಗಾಗಿದೆ, ಏನು ಚೇಂಜಸ್ ಬರ್ತಾ ಇದೆ ಅನ್ನೋದನ್ನು ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ಸಡನ್ ಶಿಫ್ಟ್ ನೋಡಿದ ತಕ್ಷಣ ನೀವೊಂದು ಸ್ವಲ್ಪ ಏನಂದರೆ ಓವರ್ ಕಾನ್ಫಿಡೆನ್ಸ್ ಇರುವಂಥ ವ್ಯಕ್ತಿಗಳು, ಹಾಗಾಗಿ ಇದನ್ನು ಹೇಳ್ತಾ ಇದ್ದೀನಿ. Thank you. ಕುಂಭರಾಶಿ ನವೆಂಬರ್ ಮಂತ್ ಹೇಗಿದೆ? Nine of Wands, Eight of Swords, Three of Cups. ನೀವು ತುಂಬ ಜಾಲಿಯಾಗಿರುವಂಥ ವ್ಯಕ್ತಿಗಳು, ಬಟ್ ನವೆಂಬರ್ ಮಂತಲ್ಲಿ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ. ಕುಂಭರಾಶಿಯವರಿಗೆ ನವೆಂಬರ್ ಮಂತಲ್ಲಿ ಸಾಕಷ್ಟು ಟೆನ್ಷನ್ ಇರುತ್ತೆ. ಇದು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿಯಿಂದನೇ ಆಗುವಂಥದ್ದು. ಸೊ ಇದರಲ್ಲಿ ನೀವು ತುಂಬ ಇನ್ವಾಲ್ವ್ ಆಗೋದ್ರಿಂದ ಓವರ್ ಸ್ಟ್ರೆಸ್ ಆಗುವಂಥದ್ದಾಗುತ್ತೆ. ನಿಮಗೆ ಕಣ್ಣು ಬರುವಂಥದ್ದು, ತಲೆನೋವು ಬರುವಂಥದ್ದು ಆಲ್ರೆಡಿ ಇದ್ದರೆ, ಅಥವಾ ಏನಾದರೂ ಮೆಡಿಕೇಷನ್ ತಗೋತಿದ್ರೆ, ಅಥವಾ ಸ್ಪೆಕ್ಸ್ ವೇರ್ ಮಾಡ್ತಿದ್ರೆ ಒಂದು ಸತಿ ಸ್ಪೆಕ್ಟಿಕಲ್ಸ್ನ ಚೆಕ್ ಮಾಡಿಸ್ಕೊಳ್ಳಿ. ಯಾಕಂದರೆ ನಂಬರ್ ಚೇಂಜ್ ಆಗಿರಬಹುದು. ಅಥವಾ ನವೆಂಬರ್ ಮಂತಲ್ಲಿ ನಿಮ್ಮ, because ಇಲ್ಲಿ ಪರ್ಪಲ್ ಇರೋದು ಜೊತೆಗೆ ಈ ವೈಟ್ ಇರೋದ್ರಿಂದ ಹೇಳ್ತಾ ಇದ್ದೀನಿ, ಥರ್ಡ್ I ಚಕ್ರ ಮತ್ತು ಕ್ರೌನ್ ಚಕ್ರ ಎಫೆಕ್ಟೆಡ್ ಆಗುವಂಥದ್ದು. ಏನಕ್ಕೆ ಅಂದರೆ ಓವರ್ ಥಿಂಕ್ ಮಾಡೋದ್ರಿಂದ, ಸರಿಯಾಗಿ ನಿದ್ದೆ ಆಗೋದಿಲ್ಲ ಅದರಿಂದ. ಮತ್ತು ಆಲ್ರೆಡಿ ನಿಮಗೆ ವೆಯ್ಟ್ ಗೇಯ್ನ್ ಆಗ್ತಾ ಇರ್ಬೋದು ಅಥವಾ ವೆಯ್ಟ್ ಲಾಸ್, ಎರಡರಲ್ಲಿ ಏನೋ ಒಂದು ಆಗ್ತಾ ಇದೆ. ನವೆಂಬರ್ ಮಂತಲ್ಲಿ ಸ್ವಲ್ಪ ನಿಮ್ಮ ಫಿಸಿಕಲ್ ಫಿಟ್ನೆಸ್ ಬಗ್ಗೆ ಗಮನ ಕೊಡಿ. ಇಲ್ಲಾಂದರೆ ಏನಾಗುತ್ತೆ ಅಂದರೆ ನಿಮ್ಮ ದುಡ್ಡೆಲ್ಲ ಅದಕ್ಕೆ ಖರ್ಚಾಗೋಗುತ್ತೆ. ಆಲ್ರೆಡಿ ನೀವು ದುಡ್ಡಿನ ವಿಚಾರದಲ್ಲಿ ದೊಡ್ಡ ದೊಡ್ಡ ನಿರ್ಧಾರಗಳನ್ನು ತೊಗೊಂಡಿದ್ದೀರಾ. ಅಂದರೆ ಲ್ಯಾಂಡ್ ಪರ್ಚೇಸ್ ಮಾಡೋದಾಗಿರಬಹುದು, ರಿಯಲ್ ಎಸ್ಟೇಟ್ ಆಗಿರಬಹುದು, ಬಿಟ್ಕಾಯಿನಲ್ಲಾಗಿರಬಹುದು. ಈ ಥರ ಇನ್ವೆಸ್ಟ್ಮೆಂಟ್ಗಳನ್ನು ಮಾಡಿದ್ದೀರಾ, ಅದರಲ್ಲಿ ಲಾಭಗಳನ್ನು ಸಹ ನೋಡ್ತಾ ಇದ್ದೀರಾ. ಇನ್ನು ನವೆಂಬರ್ ಮಂತಲ್ಲಿ ನಿಮ್ಮ ಮನೆ ದೇವ್ರಿಗೆ ಹೋಗಿ ಬನ್ನಿ, ಇದರಿಂದ ನಿಮಗೆ ಒಳ್ಳೆಯದಾಗುತ್ತೆ. Thank you. ಮೇಷ ರಾಶಿ, ನವೆಂಬರ್ ಹೇಗಿದೆ ನಿಮ್ಮ ಜೀವನದಲ್ಲಿ?
Five of Wands, Knight of Swords, Eight of Pentacles. So ನವೆಂಬರ್ ಮಂತಲ್ಲಿ ಚಾಲೆಂಜಸ್ ತುಂಬ ಬರುತ್ತೆ ನಿಮಗೆ. ನಿಮ್ಮ ಓಲ್ಡ್ ಫ್ರೆಂಡ್ ಅಥವಾ ನಿಮಗೆ ಪರಿಚಯ ಇರುವಂಥವ್ರು, ಅಂದರೆ ಈಗ ಸದ್ಯಕ್ಕೆ ಮಾತಾಡ್ತಿರೋದಿಲ್ಲ ನೀವು, ಅಂಥ ವ್ಯಕ್ತಿ ಮತ್ತೆ ನಿಮ್ಮ ಜೀವನದಲ್ಲಿ ಬಂದು ನಿಮಗೆ ಸಹಾಯ ಮಾಡುವಂಥದ್ದಿದೆ. ಮೇ ಬಿ ನೀವು ಯಾವುದಾದ್ರೂ ದೇವರಿಗೆ ಹರಸ್ಕೊಂಡಿರ್ತೀರಾ, ಅಥವಾ ಅಲ್ಲಿ ದೇವರಿಗೆ ಎಣ್ಣೆ ಕೊಡೋದಾಗಿರಬಹುದು, ದೀಪದ ಎಣ್ಣೆ, ಅಥವಾ ಕಾಯಿ ಒಡೆಸ್ತೀನಿ ಅನ್ನೋವಂಥದ್ದು, ಅಥವಾ ಕರ್ಪೂರ ಹಚ್ತೀನಿ ಅನ್ನುವಂಥದ್ದು, ಅಥವಾ 9 ವಾರ, 8 ವಾರ ಈ ಥರದ್ದು ಏನೋ ಒಂದು ದೇವರಿಗೆ ಪ್ರೇಯರ್ನ ನೀವು ಮಾಡ್ತಾ ಇದ್ದೀರಾ, ದೀಪ ಹಚ್ಚೋದು, ಆ ಥರದ್ದೇನೋ ಒಂದನ್ನು ನೀವು ನವೆಂಬರ್ ಮಂತಲ್ಲಿ ಸಂಕಲ್ಪ ಮಾಡ್ಕೋತಾ ಇದ್ದೀರಾ. ಮೇ ಬಿ ನವೆಂಬರ್ ಮಂತಲ್ಲಿ ಯಾವುದಾದ್ರೂ ಗೃಹಪ್ರವೇಶನ ನೀವು ಅಟೆಂಡ್ ಮಾಡ್ತಾ ಇದ್ದೀರಾ. ಮೇ ಬಿ ನೀವೇನಾದರೂ ಇಂಟೀರಿಯರ್ ಡಿಸೈನ್ ಆ ಥರದ್ದವ್ರು ಏನಾದರೂ ಆಗಿದ್ದರೆ ನಿಮಗೆ ಒಳ್ಳೆಯ ಅಪಾರ್ಚುನಿಟೀಸ್ ಸಿಗ್ತಾ ಇದೆ ಇನ್ನು ನವೆಂಬರ್ ಮಂತ್. ನವೆಂಬರ್ ಮಂತಲ್ಲಿ ನಿಮ್ಮ ಬಿಸ್ನೆಸ್ಸಲ್ಲಿ ಹೊಸ ಐಡಿಯಾಗಳು ನಿಮಗೆ ಬರ್ತಾ ಇದೆ. ಹೊಸ ಐಡಿಯಾಗಳ ಜೊತೆಗೆ ಅತಿ ಹೆಚ್ಚು ಸಂಪಾದನೆ ಸಹ ಆಗ್ತಾ ಇದೆ. ಇದಕ್ಕೋಸ್ಕರ thank you ಹೇಳುವಂಥದ್ದು. ಆಮೇಲೆ ಫುಲ್ ಮೂನ್, ನ್ಯೂ ಮೂನ್ಗಳಲ್ಲಿ ನೀವೇನಾದರೂ ಮ್ಯಾನಿಫೆಸ್ಟೇಷನ್ ಮಾಡಿದರೆ ಅದು ಸಹ ಫುಲ್ಫಿಲ್ ಆಗ್ತಿದೆ. ನವೆಂಬರ್ ಮಂತಲ್ಲಿ ನಿಮ್ಮದೇ ಆದ ಒಂದು ಓನ್ ಕ್ರಿಯೇಟಿವಿಟಿ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಮೇ ಬಿ ನೀವು ಜಾಬ್ನ ಬಿಟ್ಟು ಬಿಸ್ನೆಸ್ ಮಾಡುವಂಥದ್ದು, ಆಲ್ರೆಡಿ ಬಿಸ್ನೆಸ್ ಮಾಡ್ತಿದ್ರೆ ಸೆಕೆಂಡ್ ಬಿಸ್ನೆಸ್ ಮಾಡುವಂಥದ್ದು, ಅಥವಾ ತೋಟ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುವಂಥದ್ದು. ಅಂದರೆ ಎರಡು ಸ್ಕಿಲ್ಸ್ನ ನೀವು ಡೆವಲಪ್ ಮಾಡ್ಕೊತಾ ಇದ್ದೀರಾ ಇನ್ನು ನವೆಂಬರ್ ಮಂತ್. ನವೆಂಬರ್ ಮಂತಲ್ಲಿ ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಾ ಇದ್ದರೆ ಮೇ ಬಿ ನವೆಂಬರ್ ಮಂತಲ್ಲಿ ಅದು ಪಾಸ್ ಆಗೋದಿಲ್ಲ. You have to prepare more ಅಂತ ಹೇಳ್ತೀನಿ. ನವೆಂಬರ್ ಮಂತಲ್ಲಿ ಪ್ರಮೋಷನ್ ಆಗುವಂಥದ್ದು, ಅಥವಾ ಗೌರ್ಮೆಂಟ್ ಜಾಬ್ಗೆ ನೀವು ಟ್ರೈ ಮಾಡ್ತಾ ಇದ್ದರೆ ಅದರಲ್ಲಿ ಎಕ್ಸಾಮ್ಸ್ ತಗೊಳ್ಳೋದಕ್ಕೆ ಕೋಚಿಂಗ್ಗೆ ನೀವು ಸೇರಿಕೊಳ್ಳುವಂಥ ಚಾನ್ಸಸ್ಸನ್ನು ಇದೆ. ಪ್ರಯಾಣ ಇದೆ, ಅಂದರೆ ಟ್ರಾವೆಲ್ ಮಾಡ್ತಾ ಇದ್ದೀರಾ, ಬಟ್ it's unplanned. ನಿಮಗೆ ಅನ್ಸಿರಲ್ಲ, ಏ ನಾವೆಲ್ಲೂ ಹೋಗ್ತಾ ಇಲ್ಲ, ನಮ್ಮದೇನು ಪ್ಲ್ಯಾನ್ ಇಲ್ಲ ಅಂತ. ನೀವು ನಾನೇನು ಪ್ರಯಾಣ ಪ್ಲ್ಯಾನ್ ಮಾಡಿಲ್ಲ ಅಂತ ನೀವು ಈಗ ಅನ್ಕೋಬೋದು ಈ ರೀಡಿಂಗ್ ನೋಡುವಾಗ. ಬಟ್ ಅಚಾನಕ್ಕಾಗಿ ಪ್ಲ್ಯಾನ್ ಮಾಡ್ತೀರಾ, ಸಡನ್ನಾಗಿ ಟ್ರಾವೆಲ್ ಪ್ಲ್ಯಾನ್ ಫಿಕ್ಸ್ ಆಗುತ್ತೆ ನವೆಂಬರ್ ಮಂತಲ್ಲಿ. ಟ್ರಾವೆಲ್ ಮಾಡುವಾಗ ಆರೋಗ್ಯದ ಕಡೆಗೆ ಗಮನ ಇರಲಿ. ಹುಡೀಸ್ ಹಾಕೊಳ್ಳುವಂಥದ್ದು, ಚಳಿಗೆ ಅಥವಾ ನಿಮಗೇನಾದರೂ ಕಿವಿ ನೋವು ಬರುವಂಥದ್ದು, ಹುಷಾರು ತಪ್ಪುವಂಥ ಚಾನ್ಸಸ್ ಇದೆ. Take care. ವೃಷಭ ರಾಶಿ ನವೆಂಬರ್ ಮಂತ್ ಹೇಗಿದೆ ನೋಡೋಣ.
Ten of Swords, Nine of Cups, Page of Wands. New opportunities ನಿಮ್ಮನ್ನ ಹುಡ್ಕೊಂಡು ಬರ್ತಾ ಇದೆ. ತುಂಬ ದಿನದಿಂದ ನೀವು ವೆಯ್ಟ್ ಮಾಡ್ತಾ ಇದ್ರಿ, ನನಗೂ ಒಳ್ಳೆ ಟೈಮ್ ಬರುತ್ತೆ, ನಾನು ಎಲ್ಲರಿಗೂ ಆನ್ಸರ್ ಮಾಡ್ತೀನಿ, ನನ್ನ ಜೀವನದಲ್ಲಿ ಹೊಸ ಬದಲಾವಣೆಯನ್ನು ನಾನು ಕಾಯ್ತಾ ಇದ್ದೀನಿ ಅಂತ ನೀವು ತುಂಬ ಆತುರದಿಂದ ಕಾಯ್ತಿರುವಂಥ ವಿಷಯದಲ್ಲಿ ಹೊಸ ಬದಲಾವಣೆ ಬರ್ತಾ ಇದೆ. ಅದಕ್ಕೆ ನೀವು ವಿಟ್ನೆಸ್ ಆಗ್ತಾ ಇದ್ದೀರಾ. ಹಾಗೆಯೇ ಕೂಡಿಟ್ಟ ಹಣದಿಂದ ಗೋಲ್ಡ್ ಅಥವಾ ಸಿಲ್ವರ್ನ ಪರ್ಚೇಸ್ ಮಾಡುವಂಥದ್ದಿದೆ, ಅಥವಾ ಬ್ಯಾಂಕಲ್ಲಿ ಇನ್ವೆಸ್ಟ್ ಮಾಡುವಂಥದ್ದಿದೆ, ಅಥವಾ ಕ್ರಿಪ್ಟೋ ಅಥವಾ ಬಿಟ್ಕಾಯಿನ್ ಈ ಥರದಲ್ಲಿ ಇನ್ವೆಸ್ಟ್ಮೆಂಟ್ ಕಡೆಗೆ ಹೆಚ್ಚಿನ ಗಮನ ಕೊಡ್ತಿದ್ದೀರಾ. ಮೇ ಬಿ ನೀವೇನಾದರೂ CA ಅಥವಾ ಅಕೌಂಟೆಂಟ್ ಆ ಥರದ ಜಾಬಲ್ಲಿ ಇದ್ದರೆ ನಿಮ್ಮ ಕ್ಲೈಂಟ್ಸ್ಗೆ ಲಾಭವನ್ನು ಮಾಡಿಕೊಡ್ತಾ ಇದ್ದೀರಾ ಇನ್ನು ನವೆಂಬರ್ ಮಂತ್. ಜೊತೆಗೆ ನೀವು ತಗೋತಾ ಇರುವಂತಹ ಮೂವ್ಸ್ ಏನಿದೆ, ಸ್ಪೆಷಲಿ ಫೈನಾನ್ಷಿಯಲ್ ಮೂವ್ಸ್ ಏನಿದೆಯೋ ಅದರಲ್ಲಿ ಸಕ್ಸಸ್ ಅನ್ನುವಂಥದ್ದು ಸಿಗ್ತಾ ಇದೆ. ಜೊತೆಗೆ ಈ ಕೈಗೆ ಬಂದಿತ್ತು ಬಾಯಿಗೆ ಬಂದಿಲ್ಲ ಅಂತಾರಲ್ಲ, ಆ ಥರ ನಿಯರ್ ಮಿಸ್ ಆಗಿತ್ತು ನಿಮಗೆ ಈ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ನಿಯರ್ ಮಿಸ್ ಆಗಿತ್ತು ಚಾನ್ಸಸ್ ಅಥವಾ ಅಪಾರ್ಚುನಿಟೀಸ್. ಈ ನವೆಂಬರ್ ಮಂತಲ್ಲಿ ಅದನ್ನು ಗ್ರ್ಯಾಬ್ ಮಾಡ್ಕೊತಾ ಇದ್ದೀರಾ, ಅದರದ್ದು ಸಂಪೂರ್ಣ ಫಲ ನಿಮಗೆ ಸಿಗ್ತಾ ಇದೆ ಅಂತಲೇ ಹೇಳಬಹುದು. ಜೊತೆಗೆ ಇಲ್ಲಿ ಫ್ಯಾಮಿಲಿಯಿಂದ ದೂರ ಇರುವಂಥದ್ದು ಅಥವಾ ಓವರ್ ಕೆಲಸ ಮಾಡುವಂಥದ್ದು, ಸ್ಟ್ರೆಸ್ ತಗೊಳ್ಳುವಂಥದ್ದಿದೆ. ಇದು ಏನಕ್ಕೆ ನೀವು ತಗೋತಾ ಇದ್ದೀರಾ ಅಂದರೆ ನಿಮ್ಮ ಹಣಕಾಸಿಗಾಗಿ ಅಥವಾ ನಿಮ್ಮ ಇಂಪ್ರೂವ್ಮೆಂಟ್ಗಾಗಿ ನೀವು ತಗೋತಾ ಇರುವಂಥದ್ದು. So don't worry. ನೀವು ನಿಮ್ಮ ಅಜ್ಜಿ ಮನೆಗೆ ಅಥವಾ ನಿಮ್ಮ ನೇಟಿವ್ಗೆ ಪ್ರಯಾಣ ಬೆಳೆಸ್ತಾ ಇದ್ದೀರಾ. ಅಲ್ಲಿ ಹೋಗಿ ಒಂದು ಸ್ವಲ್ಪ ದಿನ ಇದ್ದು ಬರುವಂಥದ್ದು, ಅಥವಾ ಅಲ್ಲೇನೋ ಒಂದು ಚೇಂಜಸ್ ಇದೆ ಅದನ್ನ ನೋಡ್ಕೊಂಡು ಬರುವಂಥದ್ದು, ಅಥವಾ ಅಲ್ಲೇನೋ ಫಂಕ್ಷನ್ ಇರುತ್ತೆ. Because ಏನಕ್ಕೆ ಅಂದರೆ ಇಲ್ಲಿ ಸ್ಥಳ ಬದಲಾವಣೆ ವೆರಿ ಕ್ಲಿಯರಾಗಿ ಕಾಣ್ತಾ ಇದೆ. ಸ್ಥಳ ಬದಲಾವಣೆಯಿಂದನೂ ಲಕ್ ಚೇಂಜ್ ಆಗುತ್ತೆ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಟ್ರಾವೆಲ್ ಮಾಡ್ಕೊಂಡು ಬನ್ನಿ, ಅದರಿಂದನೂ ಲಕ್ ಚೇಂಜ್ ಆಗುತ್ತೆ. ಟ್ರಾವೆಲ್ ಅಂದರೆ ಜಸ್ಟ್ ಸಿಟಿ ಒಳಗಡೆ ಅಂತಲ್ಲ, ಒಂದು ಊರಿಂದ ಊರಿಗೆ ನೀವು ಹೋಗಿ ಬಂದರೆ ಅಥವಾ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಬಂದರೆ ತುಂಬ ಚೇಂಜಸ್ ಲೈಫಲ್ಲಿ ಬರುತ್ತೆ. ಅದೇ ರೀತಿ ನವೆಂಬರ್ ಮಂತಲ್ಲಿ ಚೇಂಜಸ್ ನಿಮ್ಮ ಜೀವನದಲ್ಲಿ ಬರ್ತಿದೆ. Thank you. ಕನ್ಯಾ ರಾಶಿ ನವೆಂಬರ್ ಮಂತ್ ಹೇಗಿದೆ ನೋಡೋಣ. Queen of Wands, the Emperor, Fool. So ಕ್ರಿಸ್ಟಲ್ಸ್ನ ನೀವು ಯೂಸ್ ಮಾಡ್ತಾ ಇರ್ಬೋದು. ಕ್ರಿಸ್ಟಲ್ಸ್ ಎನರ್ಜಿ ನಿಮ್ಮನ್ನು ಪ್ರೊಟೆಕ್ಟೆಡ್ ಆಗಿ ಇಡ್ತಾ ಇದೆ. ನವೆಂಬರ್ ಮಂತಲ್ಲಿ ಮೇ ಬಿ ನಿಮ್ಗೇನಾದರೂ ತುಂಬ ದೃಷ್ಟಿ ಆಗ್ತಿತ್ತು ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಥರ ಅನುಭವ ಇತ್ತು ಅಂತಂದರೆ ಅದಕ್ಕೋಸ್ಕರ ನೀವೇನಾದರೂ ಕ್ರಿಸ್ಟಲ್ನ ಪರ್ಚೇಸ್ ಮಾಡಿದರೆ ಆ ಕ್ರಿಸ್ಟಲ್ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದೆ, ನಿಮಗೊಂದು ಪ್ರೊಟೆಕ್ಷನ್ ಕೊಡ್ತಾ ಇದೆ. ಜೊತೆಗೆ ಮ್ಯಾನಿಫೆಸ್ಟೇಷನ್ ಅಥವಾ ಸೆವೆನ್ ಚಕ್ರ ಮೆಡಿಟೇಷನ್ ನೀವು ಸಹ ಕಲ್ತ್ಕೋತಾ ಇರ್ಬೋದು, ಅಥವಾ ಅಡಾಪ್ಟ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಿರ್ಬೋದು, ಅಥವಾ ಪ್ರಾಕ್ಟೀಷ್ನರ್ ಆಗಿರಬಹುದು.
ಯೂನಿವರ್ಸ್ನ ನಂಬುವಂಥ ವ್ಯಕ್ತಿಗಳು ನೀವು. ಹೀಗಾಗಿ ನಿಮಗೆ ಈ 3333 ಅಥವಾ 111 ಈ ಥರ ನಂಬರ್ಸ್ ಕಾಣಿಸುವಂಥ ಸಿಂಕ್ರೋನಿಸಿಟೀಸ್ ನಿಮಗೆ ಕಾಣಿಸುತ್ತೆ. ಇದು ನಿಮ್ಮ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ಆಗ್ತಾ ಇರುವಂಥ ಬದಲಾವಣೆಗೆ ಒಂದು ಸಾಕ್ಷಿ ಅಂತಲೇ ಹೇಳಬಹುದು. ಕ್ಯಾಂಡಲ್ ಪ್ರೇಯರ್ಸ್ನ ಮಾಡುವಂಥದ್ದು ಅಥವಾ ಕ್ಯಾಂಡಲ್ ಪರ್ಚೇಸ್ ಮಾಡುವಂಥದ್ದು. ಮನಿ ಕ್ಯಾಂಡಲ್ ನೀವು ಇನ್ನೂ ತೊಗೊಂಡಿಲ್ಲ ಅಂದರೆ ಒಂದು ಸತಿ ಟ್ರೈ ಮಾಡಿ. ಇದು ನಿಮ್ಮ ಜೀವನದಲ್ಲಿ ಅತಿ ಹೆಚ್ಚು ಹಣ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇಲ್ಲಿ ಯಾವುದೋ ಒಂದು ಸೀಕ್ರೆಟ್ ನಿಮಗೆ ರಿವೀಲ್ ಆಗ್ತಿದೆ ನವೆಂಬರ್ ಮಂತಲ್ಲಿ. ನವೆಂಬರ್ ಮಂತಲ್ಲಿ ನಿಮ್ಮ ಜೀವನದಲ್ಲಿ ಆಗಿರುವಂತಹ ಒಂದು ಹೊಸ ಬದಲಾವಣೆ ಬೇರೆಯವ್ರಿಗೆ ಇನ್ಸ್ಪಿರೇಷನ್ ಆಗ್ತಾ ಇದೆ. ಇವರ ಇನ್ಸ್ಪೈರ್ ಮಾಡ್ತಾ ಇದ್ದಾರೆ ಎಷ್ಟೋ ಜನಕ್ಕೆ. ನೀವೇನಾದರೂ ಮೇಕಪ್ ಆರ್ಟಿಸ್ಟ್ ಆಗಿದ್ದರೆ ನಿಮ್ಮ ಒಂದು ಮೇಕಪ್ ಲುಕ್ ಅಥವಾ ನೀವು ಕ್ರಿಯೇಟ್ ಮಾಡಿರುವಂಥ ಇದರಿಂದ ಎಷ್ಟೋ ಜನಕ್ಕೆ ಇನ್ಸ್ಪಿರೇಷನ್ ಸಿಗ್ತಾ ಇರುವಂಥದ್ದು, ಅಥವಾ ನೀವು ಮಾಡಿರೋ ಕೆಲಸದಿಂದ ಒಂದು ನಾಲ್ಕು ಜನಕ್ಕೆ ಆಸಕ್ತಿ ಹುಟ್ಟಿಸ್ತಾ ಇರುವಂಥದ್ದು, ಅಥವಾ ಅವರು ಕಲಿಬೇಕು ಅನ್ನುವಂಥದ್ದು. ನೀವೇನಾದರೂ ವುಮೆನ್ ಎಂಟ್ರಪ್ರೆನರ್ ಆಗಿದ್ದರೆ ಹೆಣ್ಣು ಮಕ್ಕಳಿಗೆ ಕೆಲಸಕ್ಕೆ ಸೇರಿಸ್ಕೊಳ್ಳುವಂಥದ್ದು, ಹಣದ ಸಹಾಯ ಮಾಡುವಂಥದ್ದು, ಜೊತೆಗೆ ಫೇಮ್ ನೇಮ್ ನಿಮಗೆ ಸಿಗ್ತಾ ಇದೆ ನವೆಂಬರ್ ಮಂತಲ್ಲಿ. ಯಾಕಂದರೆ ನೀವು ಇದು ಇಷ್ಟು ದಿನ ಏನು ಕಷ್ಟಪಟ್ಟಿದ್ದೀರಲ್ಲ, ಅದ್ರ ಪ್ರತಿಫಲ you are getting in November month. Thank you. ಸಿಂಹ ರಾಶಿ ನವೆಂಬರ್ ಮಂತ್ ರೀಡಿಂಗ್ ಹೇಗಿದೆ? November month Three of Pentacles, Queen of Wands, Magician. ತುಂಬಾ ಚೆನ್ನಾಗಿದೆ ಸಿಂಹ ರಾಶಿಯವರು. ಮೇ ಬಿ ನೀವು ಟ್ಯಾಟೂ ಹಾಕಿಸ್ಕೋತಾ ಇರ್ಬೋದು ನವೆಂಬರ್ ಮಂತಲ್ಲಿ. ನವೆಂಬರ್ ಮಂತಲ್ಲಿ ನಿಮ್ಮ ಚಕ್ರ ಬ್ಯಾಲೆನ್ಸ್ ಆಗುವಂಥದ್ದಿದೆ. ನಿಮ್ಮ ಅಕ್ಕ ತಂಗಿ ಅಥವಾ ಗರ್ಲ್ ಫ್ರೆಂಡಿಂದ ಹಣಕಾಸಿನ ಸಹಾಯ ನಿಮಗೆ ಸಿಗ್ತಾ ಇದೆ, ಅಥವಾ ನಿಮ್ಮ ಬಿಸ್ನೆಸ್ಸಲ್ಲಿ ಅವರು ಸಹ ಪಾರ್ಟ್ನರ್ ಆಗುವಂಥದ್ದು, ಅಥವಾ ಅವ್ರ ಕಡೆಯಿಂದ ಹೆಲ್ಪ್ ಅನ್ನುವಂಥದ್ದು ಸಿಗ್ತಾ ಇದೆ. ನಿಮ್ಮ ಪೂರ್ವಜರು ಅಥವಾ ಈ ಚಿಕ್ಕಪ್ಪ ದೊಡ್ಡಪ್ಪ ಆ ಥರ ರಿಲೇಷನಲ್ಲಿರೋರು ಅಂಥವ್ರು, ದೊಡ್ಡವರು ಯಾರೋ ನಿಮಗೆ ಹೆಲ್ಪ್ ಮಾಡುವಂಥದ್ದು. ಪೂರ್ವಜರು ಅಂದ ತಕ್ಷಣ ತೀರ್ ಹೋಗಿರೋರು, ಅವ್ರ ಕಡೆಯಿಂದ ಏನಾದರೂ ಆಸ್ತಿ ನಿಮಗೆ ಸಿಗುವಂಥದ್ದು ಆ ಥರ. ಈಗ ಅಂದರೆ ಅವರು ಜೀವಂತವಾಗಿದ್ದಾರೆ ಅಂದರೆ ಅವ್ರ ಕಡೆಯಿಂದ ಏನಾದರೂ ಅಡ್ವೈಸ್ ಸಿಗುವಂಥದ್ದು ಅಥವಾ ಹಣಕಾಸಿನ ಸಹಾಯ ಸಿಗುವಂಥದ್ದು ಆಗುತ್ತೆ ನಿಮಗೆ. ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚುವಂಥದ್ದು ಅಥವಾ ಮಾಲೆ ಹಾಕುವಂಥದ್ದು, ಅಥವಾ ಯಾವುದೋ ದೇವರಿಗೆ ಹರಕೆ ನೀವು ಕಟ್ಕೋತಾ ಇದ್ದೀರಾ, ಅಥವಾ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕುವಂಥದ್ದು, ಅಥವಾ ಯಾವುದಾದ್ರೂ ಮಂತ್ರಗಳನ್ನು ಹೇಳುವಂಥದ್ದು, ಬೆಳಗ್ಗೆ ಬೇಗ ಹೇಳುವಂಥದ್ದು, ಸಮಥಿಂಗ್ ರಿಲೇಟೆಡ್ ಟು ಸ್ಪಿರಿಚುವಲ್ ನೀವು ಆ್ಯಕ್ಷನ್ ತಗೋತಾ ಇದ್ದೀರಾ. ಇದರಿಂದ ಹಣಕಾಸು ಹೆಚ್ಚಾಗ್ತಿದೆ ನಿಮ್ಮ ಜೀವನದಲ್ಲಿ. ಮತ್ತು ಅಮೆಥಿಸ್ಟ್ ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗ್ತಿದೆ ಇನ್ನು ನವೆಂಬರ್ ಮಂತ್. ಮೇ ಬಿ ನೀವು ಅಮೆಥಿಸ್ಟ್ ಕ್ರಿಸ್ಟಲ್ನ ಪರ್ಚೇಸ್ ಮಾಡ್ಬೋದು, ಅಥವಾ ಕಾರ್ನೇಲಿಯನ್ ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗ್ತಿದೆ. ಇದು ಕಾರ್ನೇಲಿಯನ್.
ಇದು ಯಾಕೆ ಅಂದರೆ ನಿಮ್ಮ ಮೂಲಾಧಾರ ಚಕ್ರ ಸ್ವಲ್ಪ ಬ್ಲಾಕ್ ಇದೆ, ಅದರಿಂದನೇ ನೀವು ಕನ್ಫ್ಯೂಷನ್ ಆಗುವಂಥದ್ದು ಅಥವಾ ಕ್ಲಾರಿಟಿ ಇಲ್ಲದೆ ಇರುವಂಥದ್ದು ಅಥವಾ ಮಾಡಿದ್ದ ತಪ್ಪನ್ನೇ ರಿಪೀಟ್ ಮಾಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ಹಾಗಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ. ನಿಮ್ಮ ಮೂಲಾಧಾರ ಚಕ್ರ ಹೀಲ್ ಆದರೆ ಮಾತ್ರ ಅತಿ ಹೆಚ್ಚು ಹಣ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಸಾಧ್ಯ. ಅದಕ್ಕೆ ಕಾರ್ನಿಲಿಯನ್ ಹೆಲ್ಪ್ ಮಾಡುತ್ತೆ. ನೀವು ಅದನ್ನು ಯೂಸ್ ಮಾಡ್ಬೋದು. Thank you.